ಬೆಂಗಳೂರಿನಲ್ಲಿ ಏನಂತ ಮಳೆ ಬರ್ಲಿಲ್ಲ, ಬೇರೆ ಕಡೆ ಬಂದಿದೆ.
ಇಲ್ಲ ಇಲ್ಲ ಇಲ್ಲ
ನಮ್ಮ ಬೆಂಗಳೂರು ಸುತ್ತಮುತ್ತಲೂ ಏನ್ ಮಳೆ ಬರ್ಲಿಲ್ಲ, ಯಾವ ಕೆರೆಗಳು ತುಂಬಿಲ್ಲ.
ಮೇಲ್ಗೇಟ್.
ಬೆಂಗಳೂರು ಸಿಟಿಲೂ ಕೂಡ ಇರುವಂತ ನೂರಾರು ಕೆರೆಗಳು
ಜಿ ಸ್ವಲ್ಪ ಡೌನ್ ಮಾಡ್ರೆ ಮೇಡಮ್, ಈ ಕಡೆ ಬನ್ನಿ ನೀವು, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸೊ ಇವತ್ತು ಕೆಲವರಿಗೆಲ್ಲ ತೊಂದರೆ ಆಗಿದೆ, ನೀರೆಲ್ಲ ನುಗ್ಗಿದೆ ಅಂತ ಹೇಳಿ ವರದಿ ಬಂದಿದೆ.
ನಂದು ಇಟ್ಕೊಳ್ಳಿ, ಹೋಗಿ ಒಳಗೆ ಹೋಗಿ, ಒಳಗೆ ಹೋಗಿ.
ಅದಕ್ಕೆ ನಮ್ಮ ಆಫೀಸರ್ಸ್ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಕೆಲವು ವಿಸಿಟ್ ಸಿಟಿ ರೌಂಡ್ಸ್ ಮಾಡ್ತಾ ಇದ್ದೀನಿ.
ತಗೊಳ್ಳಿ ತಗೊಳ್ಳಿ, ಇದು ತಗೊಳ್ಳಿ.
ಮಾಡ್ಬಿಟ್ಟು ನಿಮ್ಮ ಹತ್ರ
Mic little down.
Sir, dam status ಏನಿದೆ ಸರ್ ಇವಾಗ?
Tungabhadra, Tungabhadra
ಇದು ನಾನು ಬಂದಿದ್ದೀನಿ. ಈಗಾಗಲೇ ನಾನು ಜಿಂದಾಲ್ ಅವ್ರಿಗೂ ಸ್ಟೀಲ್ ಕೂಡ ಕೇಳಿದ್ದೀನಿ, ಬೇರೆಯವ್ರಿಗೂ ಹೇಳಿದ್ದೀನಿ, ನಿನ್ನೆ ಮಾತಾಡಿದ್ದೇನೆ, ನಿನ್ನೆ ಕೆಲಸ ಶುರು ಮಾಡಿದ್ದಾರೆ. ಇವತ್ತು ಇನ್ನೊಂದು ಸ್ವಲ್ಪ ಒಂದು 10-15 ನಿಮಿಷದಲ್ಲಿ ಈಗಾಗಲೇ ಕೆಲಸ ಪ್ರಾರಂಭ ಆಗ್ತಾ ಇರೋದನ್ನ ಡೀಟೇಲ್ ನಿಮ್ಗೆ ನಾನು ಟ್ವೀಟ್ ಮಾಡ್ತೀನಿ.
ಯಾರನ್ನ ಆಫೀಸರ್ಸ್ ಏನಾದ್ರು ಹೊಣೆ ಮಾಡಿದ್ದೀರಾ ಸರ್?
ಎಷ್ಟು ದಿವಸ ಮುಗಿಬೋದು ಸರ್ ಅದು?
ಯಾರು ನೋಡ್ರಿ, ಯಾರು ಹೊಣೆ ಮಾಡಿ ಏನ್ ಸುಖ, ಯಾವ್ದೋ ಒಬ್ಬ ಆಫೀಸರ್ ಹೊಣೆ ಮಾಡ್ಬಿಟ್ರೆ ನಮ್ಗೆ ರೈತ ಉಳಿಬೇಕು, ನಮ್ಗೆ ಡ್ಯಾಮ್ ಉಳಿಬೇಕಷ್ಟೇ. ಆಮೇಲೆಲ್ಲ ಆಫೀಸರ್ಸ್ ಎಲ್ಲ ಆಮೇಲೆ ನೋಡೋಣ. ಫಸ್ಟ್ ಪ್ರಾಬ್ಲಮ್ ನ ಸಾರ್ಟ್ ಔಟ್ ಮಾಡೋಣ. ಆಫೀಸರ್ಸ್ ವಿಚಾರ ಅಲ್ಲ ಇದು ಮುಖ್ಯ. ದೊಡ್ಡ ಚೈನೆ ಕಟ್ಟಾಗಿದೆ, 70 ವರ್ಷದ ಡ್ಯಾಮ್ ಅದು. ಬೇರೆ ಕಡೆ ಎಲ್ಲ ಎರಡು ಆಪ್ಷನ್ಸ್ ಇರ್ತದೆ, ಎರಡು ವೈರ್ ಇರ್ತದೆ, ಒಂದು ಚೈನ್ ಇರ್ತದೆ, ಆ ತರ ಇರ್ತದೆ. ಇಲ್ಲಿ ಒಂದೇ ಇದ್ದಿದ್ದು. ಆ ಡಿಸೈನ್ ಸದ್ಯ ತಕ್ಷಣ ಸಿಕ್ತು, ವಾಪಸ್ ಕೊಟ್ಟಿದೀವಿ. ಆ ಪ್ರಕಾರ ಎಲ್ಲ ಶುರು ಮಾಡಿದ್ದಾರೆ. ಗೇಟ್ ಹಾಕಕ್ಕೆ ಪ್ರಯತ್ನ ಮಾಡಿ ರೈತರಿಗೆ ನೀರ್ ಕೊಡಕ್ಕೆ ಎಷ್ಟು ಬೇಕೋ ಉಳಿಸ್ಕೊಳಕ್ ಪ್ರಯತ್ನ ಮಾಡೋಣ. ಬಟ್ ಅಷ್ಟು ನೀರಂತೂ ಹೋಗ್ತದೆ. ಆ ನೀರು ಕಡಿಮೆ ಆಗದೆ ನಾವು ಕೆಲಸ ಮಾಡಕ್ಕಾಗಲ್ಲ. ಓವರ್ ನೈಟ್ 24/7 ಎಲ್ಲ ಡಬಲ್ ಇದನ್ನ ಮಿಷಿನರಿ ಇದನ್ನ ಹಾಕ್ಬಿಟ್ಟು ಲೇಬರ್ ಹಾಕ್ಬಿಟ್ಟು ಈಗಾಗಲೇ ಗೇಟ್ ನ ತಯಾರಿ ಮಾಡ್ತೀವಿ.
ನದಿ ಪಾತ್ರದಲ್ಲಿ ಏನಿದೆ ಸರ್?
Sir, sir, KRSಗೂ ಸಮಸ್ಯೆ, KRSಗೂ ಸಮಸ್ಯೆ ಅಂತ ಕುಮಾರಸ್ವಾಮಿ ಅಂದ್ರು.
ನದಿ ಪಾತ್ರದ ಮುಂಜಾಗ್ರತೆ,
ಕುಮಾರಸ್ವಾಮಿ ಏನ್ ಗೊತ್ತು? ಕುಮಾರಸ್ವಾಮಿ ರಾಜಕಾರಣ ಮಾತಾಡೋದು ಗೊತ್ತು ಅಷ್ಟೇ. ಏನ್ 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 ಸಮಸ್ಯೆ ಇದೆ ಕುಮಾರಸ್ವಾಮಿಗೆ?
ಅದಕ್ಕೂ ಲಾಕ್ ಇಲ್ಲ ಅಂತ.
ಅವೆಲ್ಲ ನಾವೆಲ್ಲ ನೋಡಿದೀವಿ. ಈಗಾಗಲೇ ನಾನು ಎಲ್ಲಾ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ ವಿಸಿಟ್ ಮಾಡ್ಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸೋಂತ ಏನು ಅವಶ್ಯಕತೆ ಏನಿಲ್ಲ. ಅರ್ಥ ಆಯ್ತಾ?
ಎಲ್ಲ ಡ್ಯಾಮ್ಗಳ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಇದೆ ಸರ್.
ಖಂಡಿತ ಇರ್ಲಿ, ಒಂದು ವರದಿ ಏನೇನಿದೆ ಅಂತ ನಾನು ಆಗ್ಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗ್ಲೇ ಎಲ್ಲಿವರೆಗೂ ನೀರ್ತದೆ, ಎಷ್ಟು ನೀರ್ತದೆ ಎಲ್ಲ ಒಂದು ವಿಡಿಯೋ ಮಾಡಿಸಿದ್ದೀನಿ, ದಾಖಲೆಗಳು ಕೂಡ ಇದೆ. ಮುಂದಕ್ಕೆ ಏನೇನ್ ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.